ಗುಡ್ಡ ಹತ್ತಿ ಫುಲ್ ಸೆಕೆ ಕುಸ್ತಾ ಇತ್ತು. ಇಲ್ಲಿ ಬಂದಮೇಲೆ ಫುಲ್ ತಣ್ಣ ಗಾಳಿ ಬೀಸ್ತಾ ಇದೆ. ಸೊ ಈಗ ದೇವಸ್ಥಾನದ ಮೇಲೆ ಬಂದಾಯ್ತು. ಈಗ ನಾವು ಹತ್ತಿರೋದು ಒಂದ್ ಕಡೆ, ಆ ಕಡೆ ಒಂದ್ ಕಡೆ, ಮುಂದ್ಗಡೆ ಒಂದ್ ಕಡೆ, ಟೋಟಲ್ ಆಗಿ ಮೂರ್ ಕಡೆಯಿಂದ ಹತ್ತೋದಿಕ್ಕೆ ದಾರಿ ಇದೆ. ವೀರಭದ್ರೇಶ್ವರ ದೇವಸ್ಥಾನದ ಮೂರ್ತಿ ಇದೆ, ಅದು ಉದ್ಭವ ಮೂರ್ತಿ, ಅಂದ್ರೆ ಒಡಮೂಡಿರೋದು ಅಂತಾರೆ ನಮ್ ಕಡೆ. ಇಲ್ಲಿ ನೋಡ್ತಿದ್ರಲ್ಲ ನೀವು, ಈ ಕಡೆ ಕೆರೆ, ಹಾಗೆ ಈ ಕಡೆ ತಿರುಗಿದ್ರೆ ಈ ಕಡೆ ಫುಲ್ ಆಗಿ ಆ, ಮಳೆಗಾಲದಲ್ಲಿ ಬಿತ್ತಿರೋದ್ರಿಂದ ಫುಲ್ ಹಸಿರಾಗಿ ವ್ಯೂ ಸಿಗುತ್ತೆ. ನಮಸ್ತೆ ಕರ್ನಾಟಕ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಕೊಡತಗುಡ್ಡ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಲ್ಲಿ ಬರುತ್ತೆ. ಇಲ್ಲಿ ಕೊಡತಗುಡ್ಡದಲ್ಲಿ ಏನಿದೆ ಅಂದ್ರೆ ಕೊಡತಗುಡ್ಡದ ವೀರಭದ್ರೇಶ್ವರ ಟೆಂಪಲ್ ಇದೆ. ಒಂದು ಚಿಕ್ಕ ಗುಡ್ಡ ಆದ್ರೂ ಆ ಗುಡ್ಡದ ಮೇಲೆ ತುದಿಗೂ ನಿಂತ್ಕೊಂಡ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಸಖತ್ತಾಗಿ ಕಾಣುತ್ತೆ ನಿಮಗೆ. ಮೇಲೆ ಹೋದ್ಮೇಲೆ ತೋರಿಸ್ತೀನಿ. ಈಗ ಬೆಟ್ಟ ಹತ್ತಾ ಇದೀವಿ ನೋಡಿ. ಮೇಲ್ಗಡೆ ನಿಮಗೆ ದೇವಸ್ಥಾನ ಕಾಣ್ತಿದೆ. ಈ ರೀತಿ ಸ್ಟೆಪ್ಸ್ ಇದಾವೆ. ತುಂಬಾ ಜಾಸ್ತಿ ಇಲ್ಲ, ಹಾಗಂತ ತುಂಬಾ ಕಡಿಮೆನಿಲ್ಲ. ಸುತ್ತಿ ಸುತ್ತಿ ಹೋಗುತ್ತೆ. ನೀವು ಈ ಬೆಟ್ಟನ ಟೋಟಲ್ ಆಗಿ ಮೂರ್ ಕಡೆಯಿಂದ ಕೂಡ ಹತ್ಬೋದು. ಈಗ ನಾವು ಹತ್ತಿರೋದು ಒಂದ್ ಕಡೆ, ಆ ಕಡೆ ಒಂದ್ ಕಡೆ, ಮುಂದ್ಗಡೆ ಒಂದ್ ಕಡೆ, ಟೋಟಲ್ ಆಗಿ ಮೂರ್ ಕಡೆಯಿಂದ ಹತ್ತೋದಿಕ್ಕೆ ದಾರಿ ಇದೆ. ಈಗ ಮೇಲೋಗೋಣ. ಆ ದಾರಿನ ತೋರ್ಸೋದಿಕ್ಕೆ ಆದ್ರೆ ಮೇಲಿದ್ದ ಕಂಡ್ರೆ ನಿಮ್ಗೂ ಕೂಡ ತೋರಿಸ್ತೀವಿ. ಮೇಲೋಗಿ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ಸಖತ್ತಾಗಿ ವ್ಯೂ ಕಾಣುತ್ತೆ. ಆ ವ್ಯೂ ಅನ್ನ ಎಂಜಾಯ್ ಮಾಡ್ಕೊಂಡು ಬರೋಣ. ಇಲ್ಲಿ ತೇರ್ ಕೂಡ ಆಗುತ್ತೆ, ಅಂದ್ರೆ ರಥೋತ್ಸವ ಕೂಡ ನಡೆಯುತ್ತೆ. ಅದು ಯಾವಾಗ ಏನು ಅಂತ ನಮಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ನೋಡ್ತಿರೋರಿಗೆ ಗೊತ್ತಿದ್ರೆ ಇಲ್ಲಿ ರಥೋತ್ಸವ ಯಾವ ಟೈಮಿಗೆ ನಡೆಯುತ್ತೆ ಅಂತ ಕಮೆಂಟ್ ಮಾಡಿ, ವಿಡಿಯೋದಲ್ಲಿ ನೋಡೋರ್ಗೆ ಯೂಸ್ ಆಗುತ್ತೆ. ಮೇಲ್ಗಡೆಯಿಂದ ನೋಡಿ ಹಿಂದ್ಗಡೆ ವ್ಯೂ ಹೇಗೆ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಿದೆ. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು, ಭಾಳ ವರ್ಷ ಆಯಿತು. ಹೇಗಿದೆ, ಏನಾದರೂ ಚೇಂಜ್ ಆಗಿದೆಯಾ ನನಗೂ ಕೂಡ ಗೊತ್ತಿಲ್ಲ. ಆವಾಗ ಬಂದಾಗ ಏನು ನೋಡಿದ್ವಿ ಅದು ಅಷ್ಟೊಂದು ನೆನಪು ಕೂಡ ಇಲ್ಲ. ತುಂಬ ಮರ ಏನು ಕಾಣ್ತಿದಾವಲ್ಲ ಫುಲ್ ಹಸಿರಾಗಿ, ಅಲ್ಲಿನೇ ತೇರ್ ಬೈಲಿರೋದು. ಸೊ ತೇರ್ ಕೂಡ ಅಲ್ಲೇ ಇದೆ. ನೀವು ಇದೇನು ನೋಡ್ತಿದ್ರಲ್ಲ ಇದೆಲ್ಲ ಫುಲ್ ಇಲ್ಲ ತುಂಬ ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ. ಅದು ಟೈಮಿಂಗ್ಸ್ ನಮಗೆ ಗೊತ್ತಿಲ್ಲ. ಇಲ್ಲಿಂದ ನೋಡಿ ಮೇಲ್ಗಡೆ ಈ ತರ ಕಾಣುತ್ತೆ. ಫುಲ್ ಫುಲ್ ಚೆನ್ನಾಗಿ ಮಾಡಿದ್ದಾರೆ ಹೋಗೋದಿಕ್ಕೆ ಬರೋದಿಕ್ಕೆ ಎಲ್ಲ. ನೀವು ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅನ್ನ ಒತ್ತಿ, ನಿಮಗೆ ಹೊಸ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಒಂದ್ ವೇಳೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗ್ಲಿಲ್ಲ ಅಂದ್ರೆ ನೀವು ಖಂಡಿತವಾಗ್ಲೂ ಡಿಸ್ಲೈಕ್ ಅಂತೂ ಮಾಡ್ಬೋದು. ಈಗ ಅರ್ಧ ಗುಡ್ಡ ಹತ್ತಾಯ್ತು, ಇನ್ನು ಸ್ವಲ್ಪ ಇದೆ. ಬೇಗ ಬೇಗ ಹತ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಆದರೆ ನಿಮಗೂ ತೋರಿಸ್ತೀವಿ, ದೇವ್ರ ದರ್ಶನ ಮಾಡಿಸ್ತೀನಿ. ಆ ಒಂದು ವೇಳೆ ಬಿಡಲಿಲ್ಲ ಅಂದರೆ. ಹಾಗೆ ಹೊರಗಡೆಯಿಂದ ಗುಡ್ಡ ಚಿಕ್ಕದು ಒಂದೇ ಗುಡ್ಡ ಇರೋದ್ರಿಂದ ಸರೌಂಡಿಂಗ್ ಎಲ್ಲ ವ್ಯೂ ಸಖತ್ತಾಗಿ ಕಾಣುತ್ತೆ. ವ್ಯೂ ತೋರಿಸ್ತೇನೆ ಅಂತ ನಿಮಗೆ. ಅರ್ಧ ದಾರಿಲಿ ಬಂದಮೇಲೆ ಇಲ್ಲೊಂದು ದೇವಸ್ಥಾನ ಇದೆ. ತೇರಾಗುತ್ತಲ್ಲ ಯಾವ ಟೈಮಿಗೆ? ಮಾರ್ಚ್ ತಿಂಗಳಾಗ. ನೀವೀಗೇನು ನೋಡಿದ್ರಲ್ಲ, ಇದು ಕಾಳಮ್ಮ ಟೆಂಪಲ್ ಅಂತೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಜಾತ್ರೆ ಅಂದರೆ ರಥೋತ್ಸವ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಮಾರ್ಚ್ ತಿಂಗಳಲ್ಲಿ ಇಲ್ಲಿ ರಥೋತ್ಸವ ಕೂಡ ನಡೆಯುತ್ತೆ. ಮಾರ್ಚ್ ತಿಂಗಳಲ್ಲಿ ಯಾವ ಡೇಟು ಅಂತ ಅಂದರೆ ಆವಾಗಲೇ ರೀಸೆಂಟಾಗಿ ಮಾರ್ಚ್ ತಿಂಗಳ ಹತ್ರಕ್ಕೆ ಬರುತ್ತಲ್ಲ, ಆ ಟೈಮಲ್ಲೇ ಎಲ್ಲ ಕಡೆಗೂ ಅನೌನ್ಸ್ ಮಾಡ್ತಾರೆ, ಆವಾಗ ಹೇಳ್ತಾರಂತೆ. ಈಗ ಅಂತೂ ಇಂತೂ ಫೈನಲಾಗಿ ದೇವಸ್ಥಾನದ ಹತ್ರ ಬಂದಾಯಿತು. ವೀರಭದ್ರೇಶ್ವರ ದೇವಸ್ಥಾನದ ಮುಖ್ಯ ಮಹಾದ್ವಾರ ಅಂದರೆ ಮೇನ್ ಎಂಟ್ರೆನ್ಸ್ ಹತ್ರ ಬಂದಾಯಿತು. ಬನ್ನಿ, ಈಗ ನಿಮಗೂ ಕೂಡ ವಿಡಿಯೋದಲ್ಲಿ ಕಾಣ್ತಿದೆ ಅಂತ ಅನ್ಕೋತೀನಿ. ನೋಡಿದ್ರಲ್ವಾ, ಇದೇ ಮೇನ್ ಡೋರ್ ಬಾಗಿಲು. ಒಳಗಡೆ ಹೋಗಿ ನೋಡೋಣ ಒಳಗಡೆ ಹೇಗಿದೆ ಏನು ಅಂತ. ಇಲ್ಲಿ ಗುಡ್ಡ ಹತ್ತಿ ಫುಲ್ ಸೆಕೆ ಕುಸ್ತಾ ಇತ್ತು. ಬಿಸಿಲಲ್ಲಿ ನಾನು ಒಳಗೆ ಶರ್ಟು ಕೂಡ ತುಂಬ ದಪ್ಪ ಹಾಕೊಂಬಂದಿರೋದ್ರಿಂದ ಫುಲ್ ಸೆಕೆ ಕುಸ್ತಾ ಇತ್ತು. ಇಲ್ಲಿ ಬಂದಮೇಲೆ ಫುಲ್ ತಣ್ಣ ಗಾಳಿ ಬೀಸ್ತಾ ಇದೆ.
ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ.
ಒಳಗಡೆ ಕ್ಯಾಮ್ರಾ ಅಲೌಡ್ ಮಾಡ್ತಾ ಇಲ್ಲ ಗೊತ್ತಿಲ್ಲ, ಆಗಲಿಲ್ಲ ಅಂದರೆ ಫೋಟೋ ಹಾಕ್ತೀವಿ. ಇಲ್ಲಿ ತುಂಬ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಸೊ ಫುಲ್ ಮೇಲೆ ಬಂದಿರೋದ್ರಿಂದ ಸೊ ಫುಲ್ ಸೆಕೆ ಆಗ್ಬಿಟ್ಟಿತ್ತು. ಇಲ್ಲಿಂದ ಕೆಳಗಡೆ ಇಳಿಯೋದಕ್ಕೇ ಮನಸ್ಸಿಲ್ಲ. ಮತ್ತು ಮುಂದ್ಗಡೆ ಇನ್ನೊಂದು ಬೆಟ್ಟ ಇದೆ. ಒಂದು ರೌಂಡ್ ಹಿಂಗೆ ದೇವಸ್ಥಾನ ಸುತ್ತಾಕೊಂಡು ಬಂದರೆ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಸಿಗುತ್ತೆ. ಮಳೆಗಾಲದಲ್ಲಿ ಎಲ್ಲ ಹೊಲಗಳು ಎಲ್ಲ ಬಿತ್ತಿರ್ತಾರಲ್ಲ, ಆ ಟೈಮಲ್ಲಿ ಎಲ್ಲಿ ನೋಡಿದ್ರು ಫುಲ್ ಗ್ರೀನ್ರಿ ತುಂಬಿಕೊಂಡಿರುತ್ತೆ. ಸೊ ಈಗ ಸಮ್ಮರ್ ಆಗಿರೋದ್ರಿಂದ ಈ ಬೇಸಿಗೆಯಲ್ಲಿ ಮತ್ತು ಹೊಲಗಳು ತುಂಬ ಎಲ್ಲ ಖಾಲಿಯಾಗಿರ್ತವೆ. ಸೊ ಎಲ್ಲ ಮಳೆಗೆ ವೇಟ್ ಮಾಡ್ತಿದ್ದಾರೆ ಜನ. ಇಲ್ಲಿ ಗಾಳಿ ಹೇಗೆ ಬೀಸ್ತಿದೆ ಅಂದರೆ ನಿಮಗೂ ಕೂಡ ವಾಯ್ಸ್ ಕೇಳಿಸ್ತಿದೆ ಇಲ್ಲೋ ಗೊತ್ತಿಲ್ಲ, ಆದರೆ ನಮಗೆ ಈ ಗಾಳಿ ಬೀಸ್ತಿರೋದು ಸಖತ್ ಖುಷಿ ಆಗ್ತಿದೆ. ಫುಲ್ ಸೆಕೆ ಆಗ್ಬಿಟ್ಟಿತ್ತು.
ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದ್ಮೇಲೆ ನಮಗೆ ಒಳಗೋದ್ಮೇಲೆ ಒಂದು ವಿಷಯ ಗೊತ್ತಾಯ್ತು, ಏನಂದ್ರೆ ಇಲ್ಲೇನು ವೀರಭದ್ರೇಶ್ವರ ದೇವಸ್ಥಾನದ ಮೂರ್ತಿ ಇದೆ, ಅದು ಉದ್ಭವ ಮೂರ್ತಿ, ಅಂದ್ರೆ ಆ ಒಡಮೂಡಿರೋದು ಅಂತಾರೆ ನಮ್ಮ ಕಡೆ. ಕಲ್ಲಲ್ಲಿ ವೀರಭದ್ರೇಶ್ವರನ ರೂಪ ರೂಪುಗೊಳ್ಳೋದು ಒಡಮೂಡಿರೋದು ಅಂತಾರೆ. ಕೆಲವು ಕಡೆ ಉದ್ಭವ ಮೂರ್ತಿ ಅಂತ ಕೂಡ ಹೇಳ್ತಾರೆ. ಅದಾದ್ಮೇಲೆ ನಿಮಗೆ ಇನ್ನೊಂದು ವಿಷಯ ನೆನಪಾಯ್ತು. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಕೊಣಚಗಲ್ಲಿ ಕರ್ಕೊಂಡೋಗಿದ್ದೆ. ಅಲ್ಲಿ ರಂಗನಾಥ ಸ್ವಾಮಿ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಪಾಯಿಂಟ್ ಬಿಟ್ಟಿದ್ದೆ. ಏನು ಅಂದ್ರೆ ಅದು ಕೂಡ ಅಷ್ಟೇ ಸೇಮ್ ಉದ್ಭವ ರಂಗನಾಥ ಸ್ವಾಮಿ ಆಗಿತ್ತು. ಅದು ಕೂಡ ಕಲ್ಲಿನಲ್ಲಿ ಒಡೆದು ಮೂಡಿರೋಂತಹ ಗರ್ಭಗೃಹ, ಕಂಪ್ಲೀಟ್ ಆಗಿ ಗುಹೆಯಲ್ಲಿರುವಂತ ಒಂದು ಟೆಂಪಲ್ ಆಗಿದೆ. ಆ ವಿಡಿಯೋದಲ್ಲಿ ಮಿಸ್ ಆಗಿತ್ತು. ಸೊ ಆ ವಿಡಿಯೋ ನೋಡಿ ಈ ವಿಡಿಯೋ ನೋಡ್ತಿರೋರ್ಗೆ ಅದನ್ನೊಂದು ಇನ್ಫಾರ್ಮೇಶನ್ ಕೊಡೋಣ ಅಂತ ಹೇಳಿದ್ದು ಅಷ್ಟೇನೆ. ಆ ವಿಡಿಯೋ ಕೂಡ ನಮ್ಮ ಚಾನಲಲ್ಲಿ ಇರುತ್ತೆ, ಹೋಗಿ ಅದನ್ನು ಕೂಡ ನೋಡೋರು ನೋಡ್ಕೋಬಹುದು. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ನಿಮಗೆ ನಿಜವಾಗ್ಲೂ ಒಂದ್ಸಾರಿ ವಿಸಿಟ್ ಮಾಡಿರೋರಿಗೆ ಮಾತ್ರ ಗೊತ್ತು. ನಾವಿಲ್ಲಿ ವಿಡಿಯೋದಲ್ಲಿ ಏನೇ ತೋರಿಸ್ಬೋದು, ಇಲ್ಲಿ ಮೇಲೆ ಎಷ್ಟು ಚಂದ ಗಾಳಿ ಬೀಸುತ್ತೆ ಅಂದ್ರೆ ಈ ಗುಡ್ಡದ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕೂಡ ನಿಮಗೆ ಆ ಪ್ರದಕ್ಷಿಣೆ ಹಾಕೋ ಟೈಮಲ್ಲಿ ಸಿಕ್ಬಿಡುತ್ತೆ. ಅದರಲ್ಲೂ ಮಳೆಗಾಲ ಆರಂಭ ಆದ್ಮೇಲೆ ಹೊಲಗಳು ನಾನು ಬಿತ್ತಿರ್ತಾರಲ್ಲ, ಸೊ ಆ ಟೈಮಲ್ಲಿ ಬಂದ್ರಂತೂ ಆ ಸುತ್ತಾರ್ಲು ಫುಲ್ ಹಸಿರು, ಅದ್ರ ಸುತ್ತ ಪೂರ್ತಿ ಎಡ್ಜು ಅಲ್ಲಿ ನೋಡಿದ್ರೆ ಗುಡ್ಡ ಬೆಟ್ಟಗಳು ಕೂಡ ಕಾಣ್ತವೆ ನಿಮಗೆ. ಸಖತ್ತಾಗಿರೋ ವ್ಯೂ ಕಾಣುತ್ತೆ. ದಾವಣಗೆರೆ ದಾವಣಗೆರೆ ಸುತ್ತಮುತ್ತ ಇರೋರು ಅವರಿಗೆ ಈ ಪ್ಲೇಸು ಒಂದ್ ದಿವಸ ವಿಸಿಟ್ ಮಾಡುವಂತ ಪ್ಲೇಸ್ ಆಗಿರುತ್ತೆ. ಈ ಗುಡ್ಡದಿಂದ ಒಂದ್ ಕಡೆ ನೋಡಿದ್ರೆ ಒಂದು ಬೆಟ್ಟ ಕಾಣುತ್ತೆ, ಇನ್ನೊಂದ್ ಕಡೆ ಫುಲ್ ಗ್ರೀನರಿ ಕಂಡ್ರೆ ಮತ್ತೊಂದು ಸೈಡಿಗೆ ಒಂದು ಕೆರೆ ಕಾಣುತ್ತೆ. ದೊಡ್ಡದಾಗಿರೋ ಒಂದು ಕೆರೆ ಇದೆ. ಸೊ ಅದು ಮಳೆಗಾಲದಲ್ಲಿ ಕೆರೆಯಲ್ಲಿ ನೀರು ತುಂಬಿದಾಗ ಮತ್ತೆ ಒಂದ್ ಸೈಡ್ ಗುಡ್ಡ, ಒಂದ್ ಸೈಡ್ ಫುಲ್ ಗ್ರೀನರಿ ವ್ಯೂ, ದೂರ ಬೆಟ್ಟಗಳ ಸಾಲು, ಸಖತ್ತಾಗಿರುವಂತ ವ್ಯೂ ಇದೆ ಈ ಬೆಟ್ಟದಲ್ಲಿ ಮಾತ್ರ. ಈ ಪ್ಲೇಸ್ ಎಲ್ಲಿ ಬರುತ್ತೆ ಅಂತ ನೀವೇನಾದ್ರೂ ಕೇಳೋದಾದ್ರೆ ಈ ಪ್ಲೇಸು ಜಗಳೂರು ತಾಲೂಕು ದಾವಣಗೆರೆ ಜಿಲ್ಲೆಯಲ್ಲಿದೆ. ಜಗಳೂರಿಂದ ಹೋಗ್ಬೇಕು ಅಥವಾ ದಾವಣಗೆರೆಯಿಂದ ಹೋಗ್ಬೇಕು ಅಂದ್ರೂ ಈ ಜಗಳೂರು ದಾವಣಗೆರೆ ರಾಜ್ಯ ಹೆದ್ದಾರಿ ಏನೈತೆ ಆ ರೋಡಲ್ಲಿ ಬಂದ್ರೆ, ನೀವು ದಾವಣಗೆರೆಯಿಂದ ಬಂದ್ರೆ ದೇವಿಕೆರೆ ಅಂತ ಒಂದು ಊರು ಬರುತ್ತೆ. ಅಲ್ಲಿಂದ ನೀವು ಲೆಫ್ಟ್ ತಗೊಂಡ್ರೆ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಅಲ್ಲಿ ಈ ದೇವಸ್ಥಾನ ನಿಮಗೆ ಸಿಗುತ್ತೆ. ಮೇನ್ ರೋಡಿಗೆನೆ ಈ ದೇವಸ್ಥಾನ ಕಾಣುತ್ತೆ, ಯಾಕಂದ್ರೆ ಬೆಟ್ಟದ ಮೇಲೆ ಇರೋದ್ರಿಂದ. ಸೊ ಜಗಳೂರು ದಾವಣಗೆರೆ ಸ್ಟೇಟ್ ಹೈವೇಲಿ ಓಡಾಡೋರ್ಗೆ ಈ ದೇವಸ್ಥಾನ ಕಾಣುತ್ತೆ, ಯಾಕಂದ್ರೆ ಬೆಟ್ಟದ ಮೇಲೆ ಇರೋದ್ರಿಂದ. ಇಲ್ಲಿ ನೋಡ್ತಿದ್ರಲ್ಲ ನೀವು, ಈ ಕಡೆ ಕೆರೆ, ಹಾಗೆ ಈ ಕಡೆ ತಿರುಗಿದ್ರೆ ಈ ಕಡೆ ಫುಲ್ ಆಗಿ ಆ ಮಳೆಗಾಲದಲ್ಲಿ ಬಿತ್ತಿರೋದ್ರಿಂದ ಫುಲ್ ಹಸಿರಾಗಿ ವ್ಯೂ ಸಿಗುತ್ತೆ. ಆಮೇಲೆ ಆ ಸುತ್ತಲೂ ಎಲ್ಲಾ ಕಡೆಗೂ ನೋಡಿದ್ರೆ ನೀವು ದೂರದಲ್ಲಿ ಬೆಟ್ಟಗಳ ಸಾಲು ಕಾಣುತ್ತೆ. ಯಾಕಂದ್ರೆ ದೇವಸ್ಥಾನದ ಮುಂದ್ಗಡೆನೆ ಇನ್ನೊಂದು ಬೆಟ್ಟ ಇದೆ, ಅದ್ರ ವ್ಯೂ ಕೂಡ ಸಖತ್ತಾಗಿ ಕಾಣುತ್ತೆ ನೋಡಕ್ಕೆ. ಮೇಲೆ ಹೋಗಿ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದಾಯ್ತು. ಈಗ ಏನಿಲ್ಲ, ಹೊಟ್ಟೆ ಹಸ್ತಿದೆ ಬೆಳಗ್ಗಿದ್ದ. ಅಲ್ಲಿ ಕೊಣಚಗಲ್ಲಿಗೆ ಮೊದಲನೇ ವಿಡಿಯೋ ಏನು ನೋಡಿರ್ತೀರಲ್ಲ ನೀವು ಕೊಣಚಗಲ್ಲು, ಸೊ ಅಲ್ಲಿಂದ ಮತ್ತೆ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ. ಆಲ್ರೆಡಿ ಟೈಮು ನಾಲ್ಕು ಗಂಟೆ ಆಗಿದೆ. ಹೊಟ್ಟೆ ಹಸ್ತಿದೆ, ಬೆಳಗ್ಗಿದ್ದ ಏನೂ ತಿಂದಿಲ್ಲ. ಎಲ್ಲಾದ್ರೂ ಒಂದ್ ಹತ್ರ ಏನಾದರೂ ತಿಂದ್ಕೊಂಡು ಮನೆ ಕಡೆ ಹೊರಡಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರಿಗೂ ಧನ್ಯವಾದಗಳು.